ಹಾಯ್, ಎಲ್ಲರಿಗೂ ನಮಸ್ಕಾರ. Shaheda Kannada Education ಚಾನಲ್ಗೆ ಸ್ವಾಗತ. ನಾವೀಗ ಈ ವಿಡಿಯೋದಲ್ಲಿ ಹಿಂದಿನ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಿರುವಂತಹ ಆಧುನಿಕ ಭಾರತದ ಇತಿಹಾಸದ ಬಗೆಗಿನ ಪ್ರಶ್ನೆಗಳನ್ನು ನಾವೀಗ ತಿಳಿದುಕೊಳ್ಳೋಣ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿ. ಒಂದನೇ ಪ್ರಶ್ನೆ, ಗಾಂಧೀಜಿಯವರು ಯಾರನ್ನು ಕಾನ್ಸೆನ್ಸ್ ಕೀಪರ್ ಎಂದು ಪರಿಗಣಿಸಿದರು? ಉತ್ತರ ಬಿ ಸಿ ರಾಜಗೋಪಾಲಾಚಾರಿಯವರನ್ನು ಕಾನ್ಸೆನ್ಸ್ ಕೀಪರ್ ಎಂದು ಪರಿಗಣಿಸಿದ್ದಾರೆ. ಎರಡನೇ ಪ್ರಶ್ನೆ, ಭಾರತದಲ್ಲಿ ಬ್ರಿಟಿಷರ ಆಡಳಿತದ ಕೊನೆಯ ಎರಡು ವರ್ಷಗಳಲ್ಲಿ ಹಲವು ಚಳುವಳಿಗಳು ನಡೆದವು. ಈ ಕೆಳಗಿನವುಗಳಲ್ಲಿ ಯಾವುದು ಆ ಅವಧಿಗೆ ಸೇರಿರುವುದಿಲ್ಲ? ಉತ್ತರ ಡಿ ಔದ್ನಲ್ಲಿನ ಏಕತಾ ಚಳುವಳಿ. ಈ ಔದ್ನಲ್ಲಿನ ಏಕತಾ ಚಳುವಳಿ ಬ್ರಿಟಿಷರ ಆಡಳಿತದ ಕೊನೆಯ ಎರಡು ವರ್ಷಗಳಲ್ಲಿ ನಡೆದಿಲ್ಲ. ಮೂರನೇ ಪ್ರಶ್ನೆ, ವ್ಯಕ್ತಿಪರ ನಾಗರಿಕ ಅವಿಧೇಯತಾ ಚಳುವಳಿ ಆರಂಭಗೊಂಡಿದ್ದು ಯಾವಾಗ? ಉತ್ತರ ಬಿ ಹತ್ತೊಂಬತ್ತು ನೂರ ನಲವತ್ತು. ಹತ್ತೊಂಬತ್ತು ನೂರ ನಲವತ್ತರಲ್ಲಿ ಅವಿಧೇಯತಾ ಚಳುವಳಿ ಆರಂಭವಾಯಿತು. ಅವಿಧೇಯತಾ ಚಳುವಳಿಯು ಹತ್ತೊಂಬತ್ತು ನೂರ ನಲವತ್ತರಲ್ಲಿ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಪ್ರಾರಂಭವಾಯಿತು. ನಾಲ್ಕನೇ ಪ್ರಶ್ನೆ, ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಅಸಹಕಾರ ಚಳುವಳಿಯನ್ನು ಹಿಂದೆ ಪಡೆದದ್ದು ಏಕೆ? ಉತ್ತರ ಡಿ ಚೌರಿ ಚೌರಾದಲ್ಲಿ ಭುಗಿಲೆದ್ದ ಹಿಂಸೆಯಿಂದಾಗಿ ಅಸಹಕಾರ ಚಳುವಳಿಯನ್ನು ಹಿಂಪಡಿತಾರೆ. ಅಸಹಕಾರ ಚಳುವಳಿ ಪ್ರಾರಂಭವಾದ ದಿನದಂದು ನಿಧನ ಹೊಂದಿದ ಸ್ವಾತಂತ್ರ್ಯ ಹೋರಾಟಗಾರ ಬಾಲಗಂಗಾಧರ ತಿಲಕ್. ಚೌರಿ ಚೌರಾ ಎನ್ನುವ ಊರು ಉತ್ತರ ಪ್ರದೇಶ ರಾಜ್ಯದಲ್ಲಿದೆ. ಐದನೇ ಪ್ರಶ್ನೆ, ಭಾರತದ Grand Old Man of India ಎಂದು ಗುರುತಿಸಲ್ಪಡುವವರು ಯಾರು? ಉತ್ತರ ಸಿ ದಾದಾಬಾಯಿ ನವರೋಜಿ. ಇವರು Grand Old Man of India ಎಂದು ಗುರುತಿಸಲ್ಪಡ್ತಾರೆ. ಆರನೇ ಪ್ರಶ್ನೆ, ಬಂಗಾಳದಲ್ಲಿ ಇಬ್ಬಗೆಯ ಆಡಳಿತವನ್ನು ಕೊನೆಗಾಣಿಸಿದವರು ಯಾರು? ಉತ್ತರ ಎ ಲಾರ್ಡ್ ಹಾರ್ಡಿಂಜ್. ಏಳನೇ ಪ್ರಶ್ನೆ, ಭಾರತದಲ್ಲಿ ನಡೆದ ಸ್ವಾತಂತ್ರ್ಯಕ್ಕಾಗಿ ಹೋರಾಟವು ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವ ಎಂಬ ಕೂಗಿನಿಂದ ತುಂಬ ಪ್ರಭಾವಿತವಾಗಿದೆ. ಈ ಪ್ರಭಾವವು ಈ ಕೆಳಕಂಡವುಗಳಲ್ಲಿ ಯಾವುದರಿಂದ ಪಡೆಯಲಾಗುತ್ತದೆ? ಉತ್ತರ ಬಿ ಬಿ ಫ್ರಾನ್ಸ್ನ ಕ್ರಾಂತಿ. ಫ್ರಾನ್ಸ್ನ ಕ್ರಾಂತಿಯಿಂದ ಪಡೆಯಲಾಗುತ್ತದೆ. ಫ್ರಾನ್ಸ್ನ ಕ್ರಾಂತಿ ನಡೆದ ವರ್ಷ ಹದಿನೇಳುನೂರ ಎಂಬತ್ತೊಂಬತ್ತು. ಹಾಗೆ ರಷ್ಯಾ ಕ್ರಾಂತಿ ನಡೆದ ವರ್ಷ ಹತ್ತೊಂಬತ್ತು ನೂರ ಹದಿನೇಳು.
ಎಂಟನೇ ಪ್ರಶ್ನೆ, ಹೋಮ್ ರೂಲ್ ಲೀಗ್ ಸ್ಥಾಪಿಸಿದವರು ಯಾರು? ಉತ್ತರ ಸಿ ಅನಿಬೆಸೆಂಟ್. ಅನಿಬೆಸೆಂಟ್ ರವರು ಹೋಮ್ ರೂಲ್ ಲೀಗನ್ನು ಸ್ಥಾಪಿಸಿದರು. ಒಂಬತ್ತನೇ ಪ್ರಶ್ನೆ, ಭಾರತದಲ್ಲಿ ಅಪ್ಪಿಕೋ ಚಳುವಳಿಯ ನೇತೃತ್ವವನ್ನು ವಹಿಸಿದವರು ಯಾರು? ಉತ್ತರ ಬಿ ಪಾಂಡುರಂಗ ಹೆಗ್ಡೆ. ಪಾಂಡುರಂಗ ಹೆಗ್ಡೆ ಅವರು ಭಾರತದಲ್ಲಿ ಅಪ್ಪಿಕೋ ಚಳುವಳಿಯ ನೇತೃತ್ವವನ್ನು ವಹಿಸಿರುತ್ತಾರೆ. ಹಾಗೆಯೇ ಭಾರತದಲ್ಲಿ ಚಿಪ್ಕೋ ಚಳುವಳಿ ನಡೆದ ವರ್ಷ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು. ಚಿಪ್ಕೋ ಚಳುವಳಿಯ ನಾಯಕರು ಸುಂದರ್ಲಾಲ್ ಬಹುಗುಣ ಮತ್ತು ಚಾಂಡಿ ಪ್ರಸಾದ್ ಭಟ್. ಹತ್ತನೇ ಪ್ರಶ್ನೆ, ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಮಹಾತ್ಮ ಗಾಂಧೀಜಿಯವರು ನಾಗರಿಕ ಅಸಹಕಾರ ಆಂದೋಲನವನ್ನು ಆರಂಭಿಸಿದ್ದು ಎಲ್ಲಿಂದ? ಉತ್ತರ ಡಿ ದಂಡಿಯಿಂದ. ದಂಡಿಯಿಂದ ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಅಸಹಕಾರ ಆಂದೋಲನವನ್ನು ಆರಂಭಿಸುತ್ತಾರೆ. ಕಾನೂನು ಭಂಗ ಚಳುವಳಿಯನ್ನು ದಂಡಿ ಸತ್ಯಾಗ್ರಹ ಅಥವಾ ಉಪ್ಪಿನ ಸತ್ಯಾಗ್ರಹ ಎಂದು ಸಹ ಕರೆಯುತ್ತಾರೆ. ಹನ್ನೊಂದನೇ ಪ್ರಶ್ನೆ, ಯಾವ ಅಧಿವೇಶನದಲ್ಲಿ ಕಾಂಗ್ರೆಸ್ ತನ್ನ ಧ್ಯೇಯವನ್ನು ಸಂಪೂರ್ಣ ಸ್ವಾತಂತ್ರ್ಯವೆಂದು ಘೋಷಿಸಿತು? ಉತ್ತರ ಎ ಲಾಹೋರ್ನ ಅಧಿವೇಶನ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ಸಂಪೂರ್ಣ ಸ್ವಾತಂತ್ರ್ಯವೆಂದು ಘೋಷಿಸಿತು. ಹನ್ನೆರಡನೇ ಪ್ರಶ್ನೆ, ಭಾರತ ಸರ್ಕಾರದ ಕಾಯ್ದೆ ಹತ್ತೊಂಬತ್ತು ನೂರ ಹತ್ತೊಂಬತ್ತನ್ನು ಹೀಗೂ ಕರೆಯಲಾಗುತ್ತದೆ. ಉತ್ತರ ಸಿ ಮಾಂಟೆಗೋ ಜೆಮ್ಸ್ಫರ್ಡ್ ಸುಧಾರಣೆಗಳು. ಹದಿಮೂರನೇ ಪ್ರಶ್ನೆ, ಪ್ರಥಮ ಬಾರಿಗೆ ಭಾರತದ ಗವರ್ನರ್ ಜನರಲ್ ರವರಿಗೆ ವೈಸ್ರಾಯ್ ಎಂಬ ನಾಮಾಂಕಿತ ಯಾವಾಗ ಸೇರಿಸಲ್ಪಟ್ಟಿತು? ಉತ್ತರ ಬಿ ಹದಿನೆಂಟುನೂರ ಐವತ್ತೆಂಟರಲ್ಲಿ ವೈಸ್ರಾಯ್ ಎಂಬ ನಾಮಾಂಕಿತ ಸೇರಲ್ಪಟ್ಟಿತು. ಹದಿನಾಲ್ಕನೇ ಪ್ರಶ್ನೆ, ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ಘಟಿಸಿದ ಪ್ರಮುಖ ಘಟನೆ ಯಾವುದು? ಉತ್ತರ ಎ ಗಾಂಧಿ ಇರ್ವಿನ್ ಒಪ್ಪಂದ. ಇದು ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ಘಟಿಸಿದೆ. ದಂಡಿಯಾತ್ರೆ ನಡೆದ ವರ್ಷ ಹತ್ತೊಂಬತ್ತು ನೂರ ಮೂವತ್ತು. ಸೈಮನ್ ಆಯೋಗ ನಡೆದ ವರ್ಷ ಹತ್ತೊಂಬತ್ತು ನೂರ ಇಪ್ಪತ್ತೇಳು. ಹದಿನೈದನೇ ಪ್ರಶ್ನೆ, ಈ ಕೆಳಗಿನ ಯಾವುದು ಸರಿಯಾದ ಹೊಂದಾಣಿಕೆಯಾಗಿದೆ? ಇದಕ್ಕೆ ನಾಲ್ಕು ಆನ್ಸರ್ ಇವೆ. ಉತ್ತರ C Servants of India Society, Gopalakrishna Gokhale. ಹಾಗೆಯೇ ಸ್ವದೇಶಿ ಚಳವಳಿ ನಡೆದ ವರ್ಷ ಹತ್ತೊಂಬತ್ತು ನೂರ ಐದು ಅಕ್ಟೋಬರ್ ಹದಿನಾರು. ಸ್ವರಾಜ್ಯ ಪಕ್ಷ ಸ್ಥಾಪನೆ ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರು ಜನವರಿ ಒಂದು. ಸ್ವರಾಜ್ಯ ಪಕ್ಷದ ಸ್ಥಾಪಕರು ಮೋತಿಲಾಲ್ ನೆಹರು ಮತ್ತು C R Das. Muslim League ಸ್ಥಾಪಕರು ಸಲೀಂ ಉಲ್ಲಾ. ಹದಿನಾರನೇ ಪ್ರಶ್ನೆ, ಭಾರತದ ಸ್ವತಂತ್ರ ಚಳವಳಿಯ ಸಮಯದಲ್ಲಿ ಡೆಕ್ಕನ್ ಎಜುಕೇಷನ್ ಸೊಸೈಟಿ ಸ್ಥಾಪಿಸಿದವರು ಯಾರು? ಉತ್ತರ ಸಿ ಬಾಲಗಂಗಾಧರ್ ತಿಲಕ್. ಇವರು ಡೆಕ್ಕನ್ ಎಜುಕೇಷನ್ ಸೊಸೈಟಿ ಸ್ಥಾಪಿಸ್ತಾರೆ.
ಹದಿನೇಳನೇ ಪ್ರಶ್ನೆ, ಈ ಕೆಳಗಿನ ಯಾವ ಚಳುವಳಿಯ ಪರಿಣಾಮ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನಲ್ಲಿ ಬಿರುಕು ಮೂಡಿ ಮಂದಗಾಮಿಗಳು ಮತ್ತು ತೀವ್ರಗಾಮಿಗಳು ಎಂಬ ಎರಡು ಬಣ ಹುಟ್ಟಿಕೊಂಡಿದೆ? ಇದಕ್ಕೆ ಉತ್ತರ ಎ ಸ್ವದೇಶಿ ಚಳುವಳಿ. ಹತ್ತೊಂಬತ್ತು ನೂರ ಏಳರ ಸೂರತ್ ರಾಷ್ಟ್ರೀಯ ಅಧಿವೇಶನದಲ್ಲಿ ಮಂದಗಾಮಿಗಳು ಮತ್ತು ತೀವ್ರಗಾಮಿಗಳು ಇಬ್ಬಾಗವಾಗ್ತಾರೆ. ಹಾಗೆಯೇ ಹತ್ತೊಂಬತ್ತು ನೂರ ಹದಿನಾರರ ಲಕ್ನೋ ಕಾಂಗ್ರೆಸ್ ಅಧಿವೇಶನದಲ್ಲಿ ಮಂದಗಾಮಿಗಳು ಹಾಗೂ ತೀವ್ರಗಾಮಿಗಳು ಒಂದಾಗ್ತಾರೆ. ಹದಿನೆಂಟನೇ ಪ್ರಶ್ನೆ, ಮೌಂಟ್ ಬ್ಯಾಟನ್ ಯೋಜನೆ ಈ ಕೆಳಗಿನ ಯಾವುದರ ಬಗೆಗಿನ ವಿಧಾನವಾಗಿದೆ? ಉತ್ತರ ಬಿ ಬ್ರಿಟಿಷರಿಂದ ಭಾರತೀಯರಿಗೆ ಅಧಿಕಾರ ಹಸ್ತಾಂತರ ಬಗೆಗಿನ ವಿಧಾನವೇ ಮೌಂಟ್ ಬ್ಯಾಟನ್ ಯೋಜನೆಯಾಗಿದೆ. ಲಾರ್ಡ್ ಮೌಂಟ್ ಬ್ಯಾಟನ್ ಸ್ವತಂತ್ರ ಭಾರತದ ಪ್ರಥಮ ಗವರ್ನರ್ ಜನರಲ್ ಆಗಿದ್ದರು. ಹತ್ತೊಂಬತ್ತನೇ ಪ್ರಶ್ನೆ, ಹತ್ತೊಂಬತ್ತು ನೂರ ಒಂಬತ್ತರಲ್ಲಿ ಬಂದ ಮಿಂಟೋ ಮಾರ್ಲೆ ಸುಧಾರಣೆ ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಉತ್ತರ ಸಿ ಕೇಂದ್ರ ಹಾಗೂ ಪ್ರಾಂತ್ಯದ ಶಾಸನಸಭೆ ವಿಸ್ತರಿಸುವುದು. ಹತ್ತೊಂಬತ್ತು ನೂರ ಒಂಬತ್ತರ ಮಿಂಟೋ ಮಾರ್ಲೆ ಸುಧಾರಣೆಯ ಉದ್ದೇಶ ಪ್ರಾದೇಶಿಕ ವಿಧಾನಸಭೆಗಳ ಸ್ಥಾಪನೆಗಳನ್ನು ವಿಸ್ತರಿಸುವುದು. ಇಪ್ಪತ್ತೊಂದನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ತಪ್ಪಾಗಿದೆ? ನಾಲ್ಕು ಆನ್ಸರ್ ಇವೆ. ಉತ್ತರ ಎ ಹೋಮ್ ರೂಲ್ ಲೀಗ್ ಹತ್ತೊಂಬತ್ತು ನೂರ ಇಪ್ಪತ್ತು. ಹಾಗೆಯೇ ಹೋಮ್ ರೂಲ್ ಲೀಗ್ ನಡೆದ ವರ್ಷ ಹತ್ತೊಂಬತ್ತು ನೂರ ಹದಿನಾರು. ಹಾಗಾಗಿ ಹೋಮ್ ರೂಲ್ ಲೀಗ್ ಹತ್ತೊಂಬತ್ತು ನೂರ ಇಪ್ಪತ್ತು ಅಂತ ಆನ್ಸರ್ ಇದೆ, ಇದು ತಪ್ಪಾಗಿದೆ. ಇಪ್ಪತ್ತೊಂದನೇ ಪ್ರಶ್ನೆ, ಖಿಲಾಫತ್ ಚಳುವಳಿ ತನ್ನ ಉದ್ದೇಶ ಸಾಧಿಸಲು ವಿಫಲವಾಗಿದ್ದು ಮತ್ತು ಕ್ರಮೇಣ ಮರೆಯಾಗಲು ಕಾರಣವೇನು? ಉತ್ತರ ಬಿ ಮುಸ್ತಫಾ ಕಮಲ್ ಪಾಷಾ ಟರ್ಕಿಯಲ್ಲಿ ಅಧಿಕಾರ ವಹಿಸಿಕೊಂಡು ಖಲೀಫೇಟ್ ಪದ್ಧತಿ ಕೈಬಿಟ್ಟಿದ್ದು ಇದಕ್ಕೆ ಕಾರಣವಾಗಿದೆ. ಖಿಲಾಫತ್ ಚಳುವಳಿಯು ಹತ್ತೊಂಬತ್ತು ನೂರ ಹತ್ತೊಂಬತ್ತರಿಂದ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ನಡೆಯಿತು. ಪ್ರಶ್ನೆ ಇಪ್ಪತ್ತೆರಡು, ಆಧುನಿಕ ಭಾರತದ ಸೃಷ್ಟಿಕರ್ತ ಎಂದು ಯಾರನ್ನು ಪರಿಗಣಿಸಲಾಗಿದೆ? ಉತ್ತರ ಡಿ ರಾಜಾರಾಮ್ ಮೋಹನ್ ರಾಯ್ ಇವರನ್ನು ಆಧುನಿಕ ಭಾರತದ ಸೃಷ್ಟಿಕರ್ತ ಎಂದು ಪರಿಗಣಿಸಲಾಗಿದೆ. ಇಪ್ಪತ್ತ್ಮೂರನೇ ಪ್ರಶ್ನೆ, ಗಾಂಧೀಜಿಯವರ ಕೆಳಗಿನ ಹೋರಾಟಗಳಲ್ಲಿ ಯಾವುದು ಉದ್ದಿಮೆಗಳ ಕೆಲಸಗಾರರಿಗೆ ಸಂಬಂಧಿಸಿದಾಗಿತ್ತು? ಇದಕ್ಕೆ ಉತ್ತರ ಸಿ ಅಹಮದಾಬಾದ್ ಹೋರಾಟ. ಅಹಮದಾಬಾದ್ ಸತ್ಯಾಗ್ರಹ ನಡೆದ ವರ್ಷ ಹತ್ತೊಂಬತ್ತು ನೂರ ಹದಿನೆಂಟು. ಅಹಮದಾಬಾದ್ ಸತ್ಯಾಗ್ರಹ ಹತ್ತಿಗಿರಣಿ ಕಾರ್ಮಿಕರ ಸಮಸ್ಯೆಗೆ ಸಂಬಂಧಿಸಿದೆ.
ಇಪ್ಪತ್ನಾಲ್ಕನೇ ಪ್ರಶ್ನೆ, ಯಾವ ಘಟನೆಯ ವಿರುದ್ಧದ ಪ್ರತಿಭಟನೆಗಾಗಿ ರವೀಂದ್ರನಾಥ್ ಠಾಗೂರ್ರವರು ತಮ್ಮ ನೈಟ್ಹುಡ್ ಅಭಿದಾನವನ್ನು ತ್ಯಾಗ ಮಾಡಿದರು? ಉತ್ತರ ಬಿ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ವಿರುದ್ಧ ತಮ್ಮ ನೈಟ್ಹುಡ್ ಅಭಿದಾನವನ್ನು ತ್ಯಾಗ ಮಾಡಿದರು. ಇಪ್ಪತ್ತೈದನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಮಹಾತ್ಮ ಗಾಂಧಿಯವರು ಬರೆದ ಒಂದು ಪುಸ್ತಕ ಯಾವುದು? ಸರಿಯಾದ ಉತ್ತರ ಬಿ ಹಿಂದ್ ಸ್ವರಾಜ್. ಹಿಂದ್ ಸ್ವರಾಜ್ ಮಹಾತ್ಮ ಗಾಂಧಿ ಬರೆದ ಪುಸ್ತಕವಾಗಿದೆ. ಹಾಗೆಯೇ my truth ಪುಸ್ತಕ ಬರೆದವರು Indira Gandhi. Discovery of India ಪುಸ್ತಕ ಬರೆದವರು ಪಂಡಿತ್ ಜವಾಹರ್ಲಾಲ್ ನೆಹರು. ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.